ನೋಡಿ, ಯಾವುದೇ ಕಾರಣಕ್ಕೂ ಪೊಲೀಸ್ ವೈಫಲ್ಯ ಇದಕ್ಕೆ ಎಲ್ಲೂ ಕಾಣ್ತಿಲ್ಲ. ಫಸ್ಟ್ ದಿನದಿಂದ ಹಿಡಿದು ಕೊನೆಯವರೆಗೂ ಪ್ರಾಮಾಣಿಕವಾಗಿ ಎಲ್ಲ ಎಫರ್ಟ್ಸ್ನ ಹಾಕಿ, ಅದು ಒಂದಲ್ಲ 7 ಟೀಮು ಮಾಡಿ ನಾವು ಕೆಲಸ ಮಾಡಿದ್ದೀವಿ. ಯಾವ ಕಾರಣಕ್ಕೂ ಪೊಲೀಸ್ ವೈಫಲ್ಯ ಅನ್ನೋ ಪ್ರಶ್ನೆನೇ ಬರೋದಿಲ್ಲ ಇಲ್ಲಿ.
ಕೊನೆಯ ದಿನದಲ್ಲಿ ಪೊಲೀಸ್ ಸ್ಕ್ವಾಡ್ ಎಲ್ಲ ಹೋಯ್ತು, ಕೂಂಬಿಂಗ್ ಎಲ್ಲ ಮಾಡಿದಿರಿ ಅಂತ
ನೋಡಿ, ಕೊನೆ ದಿವಸದಲ್ಲಿ ಹೋಯ್ತು ಹೌದು, ಆದರೆ ಮುಂಚೆ ಹೋಗಿಲ್ಲ ಅಂತ ಯಾರು ಹೇಳಿದ್ದು? ನಾವು ಡೇ ಒನ್ನಿಂದ ಅಲ್ಲಿ ಸರ್ಚ್ ಮಾಡ್ತಾಯಿದ್ದೀವಿ. ಅಲ್ಲಿ ಶ್ವಾನದಳನ ಮೊನ್ನೆ ನಿನ್ನೆನೂ ಯಾರೋ ಬರೆದಿದ್ರು, 10ನೇ ದಿನ ಶ್ವಾನದಳ ತೊಗೊಂಬಂದಿದ್ದಾರೆ, ಇದು ನಿರ್ಲಕ್ಷ್ಯತೆ ಕಾಣುತ್ತೆ ಅಂತ. ಅವತ್ತು ಮಾಹಿತಿ ಇಲ್ಲ ಅಂದರೆ ಬರೀಬಾರ್ದು. ಅದು 3ನೇ ಸಲ ಶ್ವಾನದಳ ಕರ್ಕೊಂಡು ಹೋಗ್ತಾ ಇರೋದು. ಮತ್ತು ಸುಮ್ಮನೆ ಅರ್ಧಂಬರ್ಧ ಮಾಹಿತಿ ಇದ್ದು ಬರೆದು ಜನರಿಗೂ ಯಾಕೆ ತಪ್ಪು ಸಂದೇಶ ಕೊಡಬೇಕು? 3ನೇ ಸಲ ನಾವು ಶ್ವಾನದಳ ಕರ್ಕೊಂಡು ಹೋಗ್ತಾ ಇದ್ದೀವಿ. ಡ್ರೋನನ್ನು 3 ದಿವಸ ಯೂಸ್ ಮಾಡಿದ್ದೀವಿ. ಅದೇ ಜಾಗನ ನಾವು 3 ಸಲ ಕೋಂಬಿಂಗ್ ಮಾಡಿದ್ದೀವಿ. ನೆನ್ನೆ ಸ್ವಲ್ಪ ಹೆಚ್ಚಿನ ಸಿಬ್ಬಂದಿ ಹಾಕಿ ಕೋಂಬಿಂಗ್ ಮಾಡಿದ್ದೇವೆ ಅಷ್ಟೇ. ಹಾಗಾಗಿ ಯಾವುದೇ ರೀತಿಯ ಪೊಲೀಸ್ ನಿರ್ಲಕ್ಷ್ಯತೆ ಆಗಲಿ ವೈಫಲ್ಯತೆ ಆಗಲಿ ಈ ಕೇಸಿನಲ್ಲಿ ಆಗಲಿ ಬೇರೆ ಯಾವುದೇ ಕೇಸಿನಲ್ಲಿ ನಾವು ತೋರಿಸಿಲ್ಲ, ಮುಂದೆ ಕೂಡ ತೋರಿಸೋದಿಲ್ಲ.
ಹೆಚ್ಚಿನ ಕೋಮಿಂಗ್ ಯಾವಾಗಿತ್ತು? ನಿನ್ನೆಯಿಂದ?
ನಿನ್ನೆ ಮಾಡಿದ್ದೀವಿ ಕೋಂಬಿಂಗ್. ಹೆಚ್ಚಿನ ಕೋಂಬಿಂಗ್ ಸಿಬ್ಬಂದಿ ಜಾಸ್ತಿ ಹಾಕಿದ್ದು. ಒಂದು ಜಾಗಕ್ಕೆ ಹೋಗಿರಲಿಲ್ಲ ಅಲ್ಲ, ಜಾಗದಿಂದ ಜಾಗ ಜಾಗದಿಂದ ಜಾಗ ಬದಲಾಯಿಸಿದ್ದಕ್ಕೆ ಸ್ವಲ್ಪ ಸಮಯ ಹಿಡೀತು ನಮಗೂ.
ರೆಸಾರ್ಟಲ್ಲಿ ಸಂಪರ್ಕ ಮಾಡ್ತಾರೆ, ಎಲ್ಲ ಕೆಲಸ ಮಾಡ್ತಾರೆ.
ಈಗ ಮುಂದಕ್ಕೆ ತನಿಖೆ ಮಾಡ್ತೀವಿ ಅದನ್ನು.
ಸರ್, ನಿನ್ನೆ ಏನಾದರೂ ಪತ್ತೆ ಆಗದಿದ್ರೆ ಏನು ಪ್ಲಾನ್ ಇತ್ತು ಸರ್ ಪೊಲೀಸರು?
We continue to investigate ಅಷ್ಟೇನೆ.
ಏನು ಕ್ಲೂ ಇಲ್ಲ, ಯಾವುದೇ ಕ್ಲೂ ಇರಲಿಲ್ಲ ಹಾಗೆ.
ಪ್ರತಿಯೊಂದು ದಿವಸನೂ ಒಂದೊಂದು ಚಾನಲ್. ಹೌದು, ಹಾಗಾಗಿ ಏನು ನಮ್ಮಲ್ಲಿ ಏನೇನು ಅವೈಲಬಲ್ ಎವಿಡೆನ್ಸಸ್ ಇತ್ತು ಅದನ್ನು ಪೀಸ್ ಟುಗೆದರ್ ಮಾಡ್ತಾ ಇನ್ವೆಸ್ಟಿಗೇಟ್ ಮಾಡ್ಲಿಕ್ಕೆ ಮುಂದುವರಿತಿದ್ವಿ ಅಷ್ಟೇ.
ಸರ್, ನೀವು ಕೋಂಬಿಂಗ್ ಮಾಡುವಾಗ ದಿಗಂತ್ ಟ್ರೈನಿಂದ ಏನೋ ನೋಡಿದ್ದ ಅಂತಲ್ಲ ಇತ್ತು.
ಹೌದು, ಅವನು ಅದೇ ಸಮಯದಲ್ಲಿ ಟ್ರೈನ್ ಪಾಸ್ ಆಗುತ್ತೆ ಒಂದು ಮುರುಡೇಶ್ವರ ಎಕ್ಸ್ಪ್ರೆಸ್ಸು. ಆ ಸಮಯದಲ್ಲಿ ಅವನು ಅಲ್ಲಿ ಕೂತು ಎಲ್ಲ ಅಬ್ಸರ್ವ್ ಮಾಡ್ಕೊಂಡು ಹೋಗಿದ್ದಾನೆ.
ನೋಡಿ ಹಿಡಿದಿರೋದು.
ಇಲ್ಲ, ಮೊಬೈಲ್ ಯಾವುದೂ ಅವನು ಕ್ಯಾರಿ ಮಾಡ್ತಾ ಇರಲಿಲ್ಲ.
ಅಲ್ಲ, ಅದು ರೈಲ್ವೆ ಟ್ರ್ಯಾಕ್ ಅದು ಮೊಬೈಲ್ ಸಿಕ್ಕಿದೆ ಅಂತ ಇದಾಯ್ತು.
ಅವನದೇ ಮೊಬೈಲು ಅಲ್ಲಿ ಬಿಟ್ಟು ಹೋಗಿರ್ತಾನೆ ಅವನು. ಮೊಬೈಲು ಮತ್ತು ಚಪ್ಪಲಿ ಮತ್ತು ಒಂದು ಪತ್ರ ಕೂಡ ಅಲ್ಲಿ ಎಸೆದು ಹೋಗಿರ್ತಾನೆ. ಯಾವುದೇ ಎವಿಡೆನ್ಸ್ಗಳನ್ನು ಅವನು ತೊಗೊಂಡು ಹೋಗಬಾರ್ದು ಅನ್ನೋ ಒಂದು ಬೇಸಿಕ್ ನಾಲೆಜ್ ಅವನಿಗಿರುತ್ತೆ. ಹಾಗಾಗಿ ಅದನ್ನೆಲ್ಲ ಬಿಟ್ಟು ಹೋಗಿರ್ತಾನೆ ಅವನು.
He didn't contact anybody, sir, ಈ ಟೈಮಲ್ಲಿ, ಅವನ ಫ್ರೆಂಡ್ಸ್ ಯಾರು?
ಇಲ್ಲ, ಯಾರನ್ನೂ ಕಾಂಟ್ಯಾಕ್ಟ್ ಮಾಡಿಲ್ಲ. ನಾವು ಕೂಡ ವಾಚ್ ಮಾಡ್ತಾಯಿದ್ವಿ ಯಾರನ್ನಾದ್ರೂ ಕಾಂಟ್ಯಾಕ್ಟ್ ಮಾಡ್ತಾನಂತ, ಅವನ ಸ್ನೇಹಿತರನ್ನಾಗಿರ್ಬೋದು, ಕಾಲೇಜ್ ಮೇಟ್ಸ್ನಾಗಿರ್ಬೋದು ಅಥವಾ ಫ್ಯಾಮಿಲಿನಾಗಿರ್ಬೋದು. ಬಟ್ ಅವ್ನು ಯಾರನ್ನೂ ಕಾಂಟ್ಯಾಕ್ಟ್ ಮಾಡಿರಲಿಲ್ಲ ಈ ಒಂದು 10 ದಿನಗಳ ಸಂದರ್ಭದಲ್ಲಿ.
ಅಂದ್ರೆ ಅವನು ಕಿಡ್ನಾಪ್ ಸೀನ್ ಕ್ರಿಯೇಟ್ ಮಾಡಲಿಕ್ಕೆ ಟ್ರೈ ಮಾಡಿದ್ನಾ?
ಇಲ್ಲ ಇಲ್ಲ ಇಲ್ಲ, ಅವನ ಮನಸ್ಸಲ್ಲಿ ಯಾವುದನ್ನು ಸೀನ್ ಕ್ರಿಯೇಟ್ ಮಾಡಬೇಕು ಮತ್ತೊಂದು ಅಂತೇನಿಲ್ಲ. ಈ ಜಸ್ಟ್ ರ್ಯಾಂಡಮ್ಲಿ ಅದನ್ನು ಬಿಟ್ಟು ಹೋದ ಅಷ್ಟೇ. ಮತ್ತು ಅದನ್ನು ತೊಗೊಂಡು ಹೋದರೆ ಏನಾದ್ರು ಎವಿಡೆನ್ಸ್ ಸಿಗ್ಬಹುದೇನೋ ಮೊಬೈಲೆಲ್ಲ ತೊಗೊಂಡು ಹೋದರೆ ಅನ್ನೋ ಕಾರಣಕ್ಕೆ. You is not bad. 10thಲ್ಲಿ 80% ತೊಗೊಂಡಿದ್ದಾನೆ, 79 point something. But ಈ ಸಂದರ್ಭದಲ್ಲಿ ಸ್ವಲ್ಪ ಲಾಸ್ಟ್ ಮೂಮೆಂಟಲ್ಲಿ ಎಕ್ಸಾಮ್ ಫಿಯರ್ ಜಾಸ್ತಿ ಆಯಿತು ಅಂತ ಅನಿಸುತ್ತೆ. He needs to be treated by psychiatrist also. ಹಾಗಾಗಿ
ಮನೆಯಲ್ಲಿ ಪ್ರೆಷರ್ ಇತ್ತು ಅಂತಲಾ?
ಇಲ್ಲ, ಆ ಥರ ಅವನೇನು ಹೇಳಿಲ್ಲ. ಬಟ್ ಅವನಾಗ ಅವನೇ ತೊಗೊಂಡಿರೋ ಅಂತ ಕಾಣುತ್ತೆ ಅಷ್ಟೇ ಪ್ರೆಷರ್ನ.